ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿಯೋ ರಾಮನಾಥ. ಬಸವಾದಿ ಶರಣರನ್ನು, ಗುರುದೇವರನ್ನು ಸ್ಮರಿಸಿಕೊಂಡು ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಅಣೆಬಿಡಿದು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಶರಣ ಬಂಧುಗಳೇ, ಪುಟಾಣಿ ಮಕ್ಕಳೆಲ್ಲರಿಗೂ ಶರಣಾರ್ಥಿಗಳು. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಭಾಳ ಕಡೆ ಹೇಳ್ತಾರೆ, ಹಸಿದವರ ಮುಂದೆ ವೇದಾಂತಗಳನ್ನು ಹೇಳಬೇಡ, ಹಸಿದವರಿಗೆ ಅನ್ನ ನೀಡುವ ಪ್ರಕ್ರಿಯೆ ಮಾಡು ಅಂತ. ಏನಕ್ಕೆ ಅಂದರೆ, ಆ ಹಿಂದಿನ ಭಾಗದಲ್ಲಿ ಕುಳಿತಿದ್ದಾರಲ್ಲ, ನಾನು ಅದೇ ಭಾಗದಲ್ಲಿ ಕುಳಿತು ಮಠದ ವಸತಿ ಶಾಲೆಯಲ್ಲಿ ಬೆಳೆದಂಥವನು. ನಮ್ಮ ಮಠದಲ್ಲಿ ಕಾರ್ಯಕ್ರಮ ಆಗ್ತದೆ ಅಂತಂದಾಗ ನಾನು 7ನೇ ವಯಸ್ಸಿಗೆ ಹಾಸ್ಟೆಲಿಗೆ ಬಂದೆ. ನಮ್ಮ ಮಠದ ಕಾರ್ಯಕ್ರಮದಲ್ಲಿ ಒಂದು ಗಡಿಯಾರ ಹಾಕಿರೋರು, ಈಗ ಮುಗಿಸ್ತಾರೇನೋ ಇವರು, ಈಗ ಮುಗಿಸ್ತಾರೇನೋ, ಇದನ್ನೇ ನಾವು ಯೋಚನೆ ಮಾಡ್ತಾಯಿದ್ದೋ ಆ ಭಾಗದಲ್ಲಿ ಕುಳಿತಿದ್ದಾಗ. ಆದ್ದರಿಂದ ಆ ಭಾಗದ ಮಕ್ಕಳ ಮನಸ್ಥಿತಿಯನ್ನು ಲೆಕ್ಕ ಹಾಕ್ಕೊಂಡು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಎಲ್ಲರೂ ಪ್ರವಾಸದ ಬಗ್ಗೆ ಮಾತನಾಡಿದ್ರು, ಎಲ್ಲರೂ ಅದ್ಭುತವಾಗಿ ಮಾತನಾಡಿದ್ರು. ನನಗೇನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಮ್ಮ ಭಾಗದಲ್ಲಿ ಒಂದು ಸಣ್ಣ ಕಥೆ ಹೇಳ್ತಾರೆ. ಹೊಸ್ದಾಗಿ ಮದುವೆ ಮಾಡಿಕೊಂಡು ತಿರುಪತಿಗೆ ಪಾದಯಾತ್ರೆ ಹೊಂಟ್ರಂತೆ ಗಂಡ ಹೆಂಡತಿ ಎಲ್ಲರೂ ಸಂಬಂಧಿಕರು. ಎಲ್ಲರೂ ಗೋವಿಂದ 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 ಅಂತ ಇದ್ರಂತೆ. ಆ ತಾಯಿ ಅವ್ರಂದಂಗೆ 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 ಅಂತಿದ್ಲಂತೆ. ಎಲ್ರಿಗೂ ಆಶ್ಚರ್ಯ ಆಯ್ತಂತೆ, ಏನು ಅವ್ರಂದಂಗೆ ಅವ್ರಂದಂಗೆ ಅಂತ ಇದೆಲ್ಲ, ಯಾಕಮ್ಮ ಹಿಂಗಂತ ಇದೆಯಾ? ನನ್ನ ಗಂಡ ಹೆಸ್ರು ಗೋವಿಂದ ಅಂತ, ಗಂಡ ಹೆಸ್ರು ಕರಿಯಂಗಿಲ್ವಲ್ಲ, ಅದಕ್ಕೆ ಅವ್ರಂದಂಗೆ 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 ಅಂತ ನಾನು ಅಂದ್ಕೊಳ್ಳೋಣ ಅಂತ. ಅದ್ಭುತವಾದ ದೇಶಗಳನ್ನು ನೋಡ್ಕೊಂಬಂದ ಮಕ್ಕಳ, ನಿಮಗೆಲ್ಲ ನಾನು ಹೇಳುವಂಥದ್ದು, ಇವರೆಲ್ಲ ನೋಡ್ಕೊಂಬಂದಿದ್ದಾರೆ. ಆದರೆ ನಿಮ್ಮೆಲ್ಲರ ಗುರಿ ಹೇಗಿರಬೇಕಪ್ಪ ಅಂತಂತಂದರೆ, ಇಡೀ ಪ್ರಪಂಚವನ್ನು ನಾವು ನೋಡ್ತೀನಿ ಅನ್ನೋ ಒಂದು ಗುರಿಯನ್ನು ಇಟ್ಕೊಳ್ಳಿ. ಏನಕ್ಕೆ ಅಂತಂದರೆ, ಪ್ರಪಂಚವನ್ನು ನೋಡಿದಾಗ ಹೊಸ ವಿಷಯಗಳು, ಹೊಸ ವಿಚಾರಗಳು, ಹೊಸ ಚಿಂತನೆಗಳು, ಹೊಸ ಬದುಕಿನ ಆಲೋಚನೆಗಳು ನಿಮಗೆ ತೆರೆದುಕೊಳ್ತವೆ. ನಾನು ನಿಮಗೆ ಬಹಳ ಕೆಟ್ಟ ಬಡತನದಲ್ಲೂ ಕುಟುಂಬದಲ್ಲಿ ಹುಟ್ಟಂಥ ಹುಡುಗ. ಇವತ್ತು 40-50 ದೇಶಗಳನ್ನು ನಾವು ನೋಡ್ಕೊಂಡು ಬಂದಿದ್ದೇನೆ. ದೇಶ ನೋಡುವಂಥ ಹುಚ್ಚು, ಪ್ರವಾಸದ ಹುಚ್ಚು ಅದು ಹೇಗೆ ಬಂತು ನಮಗೆ ಗೊತ್ತಿಲ್ಲ, ಬಟ್ ವಿಪರೀತವಾದ ಪ್ರವಾಸವನ್ನು ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾವಿದ್ದೇವೆ. ನಾನು ನಿಮಗೊಂದು ವಿಶೇಷ ಹೇಳ್ತೀನಿ, ಯಾರು ಚೆನ್ನಾಗಿ ಪ್ರವಾಸ ಮಾಡ್ತಾನೋ ಅವ್ನು ಚೆನ್ನಾಗಿ ದುಡಿತಾನೆ ಜೀವನದಲ್ಲಿ. ಆ ಪ್ರಾಮಾಣಿಕ ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಭಾಳ ಜನಕ್ಕೆ ಗೊತ್ತಿಲ್ಲ, ಅಯ್ಯೋ ನಾನು ಟೂರ್ಗೆ ಹೋಗ್ಬಿಟ್ರೆ ಖರ್ಚಾಗ್ಬಿಡ್ತೈತೆ, ನಾನು ದುಡಿಮೆ ಎಲ್ಲ ನಾನು ಟೂರ್ಗೆ ಖರ್ಚು ಮಾಡ್ತೀನಿ ಹಾಗೆ ಹೇಳ್ತಾ ಇದ್ದಾನೆ ಅಂತ ನಾನು ದುಡಿಯಲಿಕ್ಕಾಗದೆ ಅಂತ ರಣ ಹೇಳಿ ಅಂತ ನಾನು ಹೇಳುವಂಥದ್ದು. ಯಾರು ಚೆನ್ನಾಗಿ ಪ್ರವಾಸ ಮಾಡ್ತಾನೋ ಅವನಿಗೆ ಸಂಪಾದನೆಯ ಮಾರ್ಗಗಳು ತೆರೆದುಕೊಳ್ತವೆ ಜಗತ್ತಿನಲ್ಲಿ. ಇವತ್ತೇನಕ್ಕೆ ಅಂತ ಅದಕ್ಕೆ ಉದಾಹರಣೆ ನಾನು ಇದ್ದೀನಿ ಅಂತ ನಾನು ವೈಯಕ್ತಿಕವಾಗಿ ಅಂದ್ಕೊಳ್ಬಲ್ಲೆ. ಆ ದೇಶಗಳ ಬಗ್ಗೆ ಎಲ್ಲರೂ ಮಾತನಾಡಿದ್ರು, ಆ ದೇಶದ ಅದ್ಭುತವಾದ ಸೌಂದರ್ಯವನ್ನು, ಅಭಿವೃದ್ಧಿಯನ್ನು ಹೇಳ್ಕೊಂಡು ಬಂದರು. ಆ ದೇಶಗಳ ಅಭಿವೃದ್ಧಿಗೆ ನಮ್ಮ ದೇಶದ ಕೊಡುಗೆ ಅಪಾರ ಇದೆ ಅಂತ ನಾವು ಹೆಮ್ಮೆ ಪಟ್ಕೊಳ್ಳೋಣ. ಏನಕ್ಕೆ ಅಂತಂದರೆ, ಭಾರತ ದೇಶವನ್ನು ಲೂಟಿ ಮಾಡಿದ ದೇಶಗಳೇ ಶ್ರೀಮಂತವಾಗಿರೋ ದೇಶಗಳವೆಲ್ಲ ಹೆಚ್ಚು ಕಮ್ಮಿ.
ಭಾಳ ಚಿಕ್ಕ ದೇಶಗಳು. ನಮ್ಮದೊಂದು ಚಿತ್ರದುರ್ಗ, ದಾವಣಗೆರೆ, ಬಾಗಲಕೋಟೆ, ಒಂದು 4 ಜಿಲ್ಲೆ ಹಾಕಿರೋ ಒಂದೊಂದು ದೇಶ ಆಗುವಂಥ ದೇಶಗಳವೆಲ್ಲ. ಅಷ್ಟು ಭಾಳ ದೊಡ್ಡ ದೊಡ್ಡ ದೇಶಗಳೇನಲ್ಲ. ನಮ್ಮದು ಕನ್ಯಾಕುಮಾರಿಯಿಂದ ಹಿಡಿದು ನಾವು ಕೆಳಗಡೆನ ಮೇಲಿನ ಶ್ರೀನಗರ ತನಕ ಹೋಗೋಷ್ಟೊತ್ತಿಗೆ ಬೇಕಾದ್ರೆ ಒಂದು 15 ದೇಶ ಸುತ್ಕೊಂಡು ಹೋಗ್ಬಿಡ್ಬೋದು. ಅಷ್ಟು ಸಣ್ಣ ಸಣ್ಣ ದೇಶಗಳವೆಲ್ಲ. ಮಾನವೀಯ ಮೌಲ್ಯಗಳಿಗೆ ಅಲ್ಲಿ ಯಾವುದೂ ಬೆಲೆ ಇಲ್ಲ. ಭಾಳ ಜನಕ್ಕೆ ಅಂದ್ಕೊಳ್ಬೋದು ಅಲ್ಲಿ ಮಾನವೀಯ ಸಂಬಂಧಗಳು ಭಾಳ ಬೆಲೆ ಕೊಡ್ತಾರೆ ಅಂತ. ಯುರೋಪಿನ ಇತಿಹಾಸವನ್ನು ನೋಡಿದಾಗ ಯಾವುದೇ ಮಾನವೀಯ ಮೌಲ್ಯಗಳಿಗೆ ಒಂದು ಚೂರು ಬೆಲೆ ಕೊಡದ ದೇಶಗಳವೆಲ್ಲ. ಮಾನವೀಯತೆಗೆ, ಪ್ರೀತಿಗೆ ಅತಿ ಹೆಚ್ಚು ಬೆಲೆ ಕೊಟ್ಟಂಥ ನಾಡು ನಮ್ಮ ನಾಡು, ನಮ್ಮ ದೇಶ. ಆ ದೇಶಗಳ ಸೌಂದರ್ಯವನ್ನು ನಾವು ನೋಡ್ಕೊಂಡು ಬಂದು, ಕಣ್ಣು ತುಂಬ್ಕೊಂಡು ಬಂದು ಅಷ್ಟಕ್ಕೆ ಮಾತ್ರ ನಾವು ಖುಷಿ ಪಟ್ಕೊಳ್ಳೋಣ. ನಮ್ಮ ದೇಶವನ್ನು ನಾವು ಹೆಚ್ಚು ಪ್ರೀತಿಸೋಣ. ಆ ದೇಶಗಳ ವಾಸ್ತುಶಿಲ್ಪದ ಬಗ್ಗೆ ಬಹಳ ಚಂದ ಮಾತನಾಡ್ದೋ ನಾವೆಲ್ಲ, ನೋಡ್ಕೊಂಡು ಬಂದಾಗ ಭಾಳ ಖುಷಿ ಆಯಿತು. ಅದಕ್ಕಿಂತ 100 ಪಟ್ಟು ವಾಸ್ತುಶಿಲ್ಪ ನಮ್ಮ ಭಾರತ ದೇಶದೊಳಗೂ ಇದೆ. ಆದರೆ ಏನಪ್ಪ ಅಂತಂದರೆ ಹಿತ್ಲು ಗಿಡ ಮದ್ದಲ್ಲ, ನಮ್ಮ ದೇಶ ನಮ್ಗೆ ರುಚಿಸಲ್ಲ. ನಮ್ಮಲ್ಲಿ ಭಾಳ ಒಂದು ಚೆನ್ನಾಗಿ ಒಂದು ನಮ್ಮ ಬಸ್ನಲ್ಲಿ ಒಂದು ಭಾಳ ತಮಾಷೆ ನಡೆಯೋದು ಬುದ್ಧಿ. ಏನಕ್ಕೆ ತಾವಿದ್ದಾಗ ಸ್ವಲ್ಪ ಸೀರಿಯಸ್ಸು. ನಮ್ಮ ಬಸ್ಸಲ್ಲಿ ಊಟನೇ ಚೆನ್ನಾಗಿಲ್ಲ ರೀ ಅನ್ನೋರು. ನಮ್ಮ ಬಸ್ನಲ್ಲಿ ಇದ್ದವ್ರಿಗೊಂದು ಒಂಥರ ಪರ್ಮನೆಂಟ್ ಸ್ಲೋಗನ್ ಹಾಕೊಂಬಿಟ್ಟಿದ್ರು. ನಾನು ಅಂದ್ಕೊಂಡೆ, ಫಸ್ಟ್ ಬಸ್ ಹತ್ತಿಸ್ಬೇಕಾದ್ರೆ ಎಲ್ಲರೂ ತೂಕ ಚೆಕ್ ಮಾಡಿಸ್ಬೇಕಾಗಿತ್ತು. ಕಡೆಗೆ ಪ್ರವಾಸ ಮುಗಿಸ್ಬೇಕಾದ್ರೆ ತೂಕ ಚೆಕ್ ಮಾಡಿಸಿದ್ರೆ ಎಲ್ಲರೂ 5-5 kg ಜಾಸ್ತಿ ಆಗಿದ್ರು ಮಿನಿಮಮ್ಮು. ಅದ್ರೊಳಗೆ ನಮ್ಮ ಮಧು ಒಬ್ಬ ಏನೋ ಒಂದು 500 ಗ್ರಾಮ್ ಕಮ್ಮಿ ಆಗಿದ್ದೇನೋ ಗೊತ್ತಿಲ್ಲ, ಅವನೊಬ್ಬ ಮಾತ್ರ, ನಮ್ಮ ಕಲಾವಿದ ಮಧು ಮಾತ್ರ ಸಣ್ಣಗೆ ಇದ್ದ. ನಾನು ಹೇಳಬಲ್ಲೆ, ಅದ್ಭುತವಾದ ಊಟದ ವ್ಯವಸ್ಥೆ, ಅದರದ್ದು ನಿಮಗೆ ಗೊತ್ತಿಲ್ಲ ಭಾಳ ಜನಕ್ಕೆ. ನಮ್ಮದೆಲ್ಲ ಬ್ರಿಟಿಷ್ ಬ್ರೇಕ್ಫಾಸ್ಟ್ ಅಂತ ಕರೀತಾರೆ. ಅಲ್ಲಿ ನಾವು ಮಾರ್ನಿಂಗ್ ಏನು ಹೋಟೆಲ್ಗಳಲ್ಲಿ ತಿಂತಾ ಇದ್ವಲ್ಲ, ಅದು ಬ್ರಿಟಿಷ್ ಬ್ರೇಕ್ಫಾಸ್ಟ್ ಅಂತ ಕರೀತಾರೆ. ನಾವು ನಮ್ಮ ಊರಿನ ಬ್ರೆಡ್ಗಳನ್ನು ತಿಂದು ನಾವು ಆರೋಗ್ಯ ಕೆಡಿಸ್ಕೊಳ್ತೀವಿ. ಆದರೆ ಅಲ್ಲಿಕ್ಕಿದಂತಹ ಎಲ್ಲ ಬ್ರೆಡ್ಗಳು is best ಬ್ರೆಡ್ಸ್ಗಳಿದ್ದಿದ್ದು. ನನಗದೊಂದು ಎಕ್ಸಾಂಪಲ್ ಏನಪ್ಪ ಅಂತಂದರೆ, ನಮ್ಮ ದೇಶದ ಉತ್ತಮ ಕ್ವಾಲಿಟಿಯ ನಾನು ಕ್ರಸೆಟ್ಸ್ ಅಂತ ಆ ಶಂಖದ ಥರ ಇರ್ತೈತಲ್ಲ, ನಿಮ್ಗೆ ಭಾಳ ಜನಕ್ಕೆ ನೋಡಿರ್ತೀರ ಅಲ್ಲಿ ಅದನ್ನು. ನಮ್ಮಲ್ಲಿ 500 ರೂಪಾಯಿ ಅದು ಒಂದು. ನಮ್ಮ ದೇಶದಲ್ಲಿ ಎಲ್ಲೇ ನಾನು ಅದನ್ನು ತಿಂದರು ಬಂದು ತಿಂದರು ನನಗೆ ಹೆಲ್ತ್ ಇಶ್ಯೂಸ್ ಆಗ್ತೈತೆ. ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಲೇ 15 ದಿವಸ ನಿರಂತರವಾಗಿ ಕ್ರಸೆಟ್ಸ್ ತಿಂದೆ. ಅಲ್ಲಿ ಒಂದು ಚೂರು ನನಗೆ ಆರೋಗ್ಯ ವ್ಯತ್ಯಾಸ ಆಗಲಿಲ್ಲ. ಡಾಕ್ಟರ್ ಸ್ವಾಮಿ ಅಂತ ಲಂಡನ್ ಒಬ್ಬರು ಡಾಕ್ಟ್ರ್ ಇದ್ದರು. ಮೊನ್ನೆ ಅವರ ತಂದೆಯವ್ರು ತೀರ್ಕೊಂಡ್ರು 2 days back. ನಾನು ಅವ್ರ ಜೊತೆ ಮಾತನಾಡ್ದೆ, ನನಗೀಗ ತಿಂದೆ ಕಂಡ್ರೆ ಏನೂ ವ್ಯತ್ಯಾಸ ಆಗಲಿಲ್ಲ.
ಭಾಳ ಖುಷಿ ಆಯಿತು, ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ ಎಲ್ಲೋ ಬ್ರಿಟಿಷ್ ಬ್ರೇಕ್ಫಾಸ್ಟನ್ನು ಅಂತ ಹೇಳಿದೆ. ಆಗ ಅವರೊಂದು ಅದ್ಭುತವಾದ ಮಾತು ಹೇಳಿದ್ರು. ಬ್ರಿಟಿಯನ್ ನಿಮ್ಮದು ಯುರೋಪಿಯನ್ ಫುಡ್ ಸ್ಟ್ಯಾಂಡರ್ಡ್ ಇದೆಯಲ್ಲ ಬುದ್ಧಿ, ಅದು ಅಮೇರಿಕಾ ದೇಶದೊಳಗೂ ಇಲ್ಲ. ಯುರೋಪ್ನಲ್ಲಿ ಒಂದು ಆಹಾರವನ್ನು ವ್ಯಾಪಾರ ಮಾಡಬೇಕು ಅಂತಂದರೆ ಅವ್ರ ಸ್ಟ್ಯಾಂಡರ್ಡನ್ನು ರೀಚ್ ಆಗಲಿಕ್ಕಾಗಲ್ಲ. ನಿಮಗೆ ಎಲ್ಲೇ ಬ್ರೇಕ್ಫಾಸ್ಟ್ಗಿಂತ ಅಂತಂದರೆ ಬೆಸ್ಟ್ ಬ್ರೇಕ್ಫಾಸ್ಟ್ ನೀವು ತಿಂತೀರಾ ಅಂತಂದರೆ ಯುರೋಪ್ ಕಂಟ್ರೀಸ್ನಲ್ಲೇ ತಿನ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಆದರೆ ನಮ್ಗೆ ಅದನ್ನು ನಮಗೆ ಇಡ್ಲಿ, ದೋಸೆ, ಉಪ್ಪಿಟ್ಟು, ಚಿತ್ರಾನ್ನ ತಿಂದವ್ರಿಗೆ ನಮಗದು ಇಷ್ಟ ಆಗಲ್ಲ. ಬಟ್ ಯಾರೇನು ಬಿಡ್ತಿರ್ಲಿಲ್ಲ. ನಾನು ಅದರೊಳಗೂ ನೋಡ್ತಾ ಇದ್ದೆಲ್ಲ ಪಾಪ ನಮ್ಮ ಬಸಣ್ಣ ಅಂತವ್ರು ಯಾರೊಬ್ರು ತಿಂದಿಲ್ಲ, ಸುಮ್ಮನೆ ತೆಪ್ಪ ಕೂತಿರೋರು. ಮಿಕ್ದವರೆಲ್ಲ ನಾವು ಅಬ್ಸರ್ವ್ ಮಾಡೋವು ನಾಲ್ಕು ನಾಲ್ಕು ಸರಿ ಹೋಗಿ ಹಾಕೊಂಡು ಹಾಕೊಂಡು ಬಂದು ತಗೋತಲ್ಲ ಇರೋರು ಎಡೆನ. ಆದ್ದರಿಂದ ಚೆನ್ನಾಗೆಲ್ಲ ಮಾಡಿದ್ದೀರಿ. ಏನಕ್ಕೆ ಅಂತಂತಂದ್ರೆ ಯಾರೇನೋ ಯಾವುದನ್ನು ಕಮ್ಮಿ ಮಾಡ್ಕೊಂಡಿಲ್ಲ, ಎಲ್ಲವನ್ನು ಚೆನ್ನಾಗಿ ತೆಗೆದುಕೊಂಡಿದ್ದೀರಿ. ಆಮೇಲೆ ಪದಲೊಂದು ನಾನು ಫ್ರಾನ್ಸಿಗೆ ಬಂದು ಜಾಯ್ನ್ ಆದ, ನಾವು ನಮ್ಮ ರೇವಣ್ಣವರು, ನಮ್ಮ ಮಧು, ನಾವೊಂದು 8 ಜನ ನಮ್ಮ ಟೀಮು ಫ್ರಾನ್ಸಿಗೆ ಬಂದು ಜಾಯ್ನ್ ಆದವು. ಭಾಳ ಜನಕ್ಕೊಂದು ನಾನು ವಿಪರೀತವಾದ ಪ್ರವಾಸ ಮಾಡೋದ್ರಿಂದ ನೀವು ವೈಯಕ್ತಿಕ ಪ್ರವಾಸ ಮಾಡದಂತಹ ವ್ಯವಸ್ಥೆಯೇ ಬೇರೆ ಇರ್ತೈತೆ, ಗ್ರೂಪಲ್ಲಿ ಪ್ರವಾಸ ಮಾಡುವಂಥ ವ್ಯವಸ್ಥೆಯೇ ಬೇರೆ ಇರ್ತೈತೆ. ಅದನ್ನು ನಾವು ನನಗೂ ಸುರೇಶಣ್ಣವ್ರಿಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಾದ್ಮೇಲೆ ನೆಕ್ಸ್ಟ್ ಪ್ರವಾಸ ಮಾಡಿಸ್ತೀರಿ ಅಂತಂದಾಗ ಒಂದು ದಿವಸ 2 ದಿವಸ ಟ್ರೈನಿಂಗ್ ಮಾಡಿಸೋಸೆ ಫಸ್ಟ್ ಪ್ರವಾಸಿಗರುಗಳಿಗೆ. ಏನಕ್ಕೆ ಅಂತಂತಂದರೆ ನಿಮ್ಮ ವೈಯಕ್ತಿಕ ಪ್ರವಾಸದ ವಿಧಾನವೇ ಬೇರೆ, ಗ್ರೂಪ್ ಪ್ರವಾಸ ಮಾಡಬೇಕಾದ್ರೆ ಬೇರೆ ಇರ್ತೈತೆ. ಗ್ರೂಪ್ ಪ್ರವಾಸಗಳಲ್ಲಿ ಮಾಡಬೇಕಾದ್ರೆ ಜಸ್ಟ್ ಫಾರ್ ಸೀನ್ ಅದೊಂದು ಇರ್ತೈತೆ ಒಂದು ಪಾರ್ಟಲ್ಲಿ, ನೀವು ನೋಡಿ ಅಷ್ಟೇ, ನೀವು ಅಲ್ಲಿ ಸಂಶೋಧನೆ ಮಾಡಿ ಅಂತ ಹೇಳೋಲ್ಲ. ಏನಕ್ಕೆ ಅಂದರೆ ನಿಮ್ಗೊಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ಇಟಲಿಗೆ ಹೋಗಿದ್ದು ನಾವು 4 ದಿವಸ 3 ನೈಟ್ಸ್ ಇಟಲಿಲಿದ್ದು. ನೀವು ಪೂರ್ಣ ಇಟಲಿಯನ್ನೇ ನೋಡಬೇಕು ಅಂತಂದರೆ 11 ದಿವಸ ಬೇಕು ಪ್ರವಾಸ ಮಾಡಲಿಕ್ಕೆ. ಈ ನಮ್ಮಲ್ಲಿ ರಿಟೈರ್ಡ್ ಮಾಸ್ಟರ್ಗಳು ಭಾಳ ಜನ ಬಂದಿದ್ದರು, ಪ್ರೊಫೆಸರ್ಸ್ಗಳು, ಇಷ್ಟು ಚೆನ್ನಾಗಿ ಓದ್ಕೊಂಬಿಟ್ಟಿರ್ತಾರೆ ಅವರು ಭಾಳ ಅದ್ಭುತವಾಗಿ. ರೀ ಯಾಕ್ರಿ ನಾನು ಪುಸ್ತಕದ ತೊಳೋದಿನಿ, ಇದು ಕರ್ಕೊಂಡೋಗಿಲ್ವಲ್ರಿ? ಅವೆಲ್ಲ ನಡೆಯಲ್ಲ. ಪ್ರವಾಸದೊಳಗೆ ಏನು ಅಂತಂತಂದರೆ ನಾವು ಗುಂಪು ಪ್ರವಾಸ ಮಾಡಬೇಕಾದ್ರೆ ಹೊರಭಾಗವನ್ನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಯಾವುದೋ ಒಂದು ಕೆಲವು ಸ್ಥಳಗಳನ್ನು ನೋಡ್ಕೊಂಡು ಬರುವಂಥದ್ದು. ನೀವು ಇನ್ ಡೆಪ್ತ್ ಪ್ರವಾಸ ಮಾಡಬೇಕು ಅಂತಂತಂದರೆ ನೀವು ವೈಯಕ್ತಿಕ ಪ್ರವಾಸ ಮಾಡಬೇಕು, ಅದು ಭಾಳ ಕಷ್ಟ. ಏನಕ್ಕೆ ಅಂತ ನಾನು ಕಡೆ ದಿವಸ ಒಂದು ಹೇಳಿದೆ, ಸುರೇಶ್ ಅಣ್ಣವ್ರ ಜಾಗದಲ್ಲಿ ಯಾರಾದರೂ ನೀವು ಇದ್ದಿದ್ದರೆ ನಿಮ್ಮ ಡೆಡ್ ಬಾಡಿಯನ್ನು ಅಲ್ಲೇ ಬಿಟ್ಟು ನಾವೊಂದು 20 ದಿವಸನೋ 25 ದಿವಸನೋ ಆ ಏರ್ಲೈನ್ಸ್ ಅವ್ರ ಜೊತೆ ಅಲ್ಲಿನ ಸರ್ಕಾರದ ಜೊತೆ ನಾವು ಗುದ್ದಾಡಿಕೊಂಡು ಬಾಡಿ ತರಿಸ್ಕೊಳ್ಬೇಕಾದ ವ್ಯವಸ್ಥೆ ಬರೋದು ಅಂತ. ಏನಕ್ಕೆ ಅಂತಂದರೆ ನಾವು ಯಾವುದೇ ಪ್ರವಾಸಗಳಿಗೆ ಹೋದಾಗ ಆ ಪ್ರವಾಸದ ಚೌಕಟ್ಟಿನೊಳಗೆ ನಾವು ಇರೋದು ಕಲಿಬೇಕು.
ಏನಕ್ಕೆಂತಂದರೆ ಅದು ನಮ್ಮ ದೇಶವಲ್ಲ. ನಿಮ್ಗೊಂದು ಎಕ್ಸಾಂಪಲ್, ನಾನು ನಮ್ಮ ಬಸಣ್ಣವರು ನಮ್ಮ ರೇವಣ್ಣರವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ನಾವು ರೋಮ್ನ ಇಟಲಿಗೆ ಬಂದಾಗ ಪಾರ್ಕ್ ಮೇಲೆ ಕೂತ್ಕೊಂಡು ಊಟ ಮಾಡಿದ್ಕೆ ಫೈನ್ ಹಾಕಿದ್ರು ಅಂತ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಬಹಳ ಜನ ಬೇರೆಯವ್ರು ಕುಳ್ತಿ ಕೂಲ್ ಡ್ರಿಂಕ್ಸ್ ಕುಡಿತಾ ಇದ್ರು, ಅವ್ರು ಫೈನ್ ಹಾಕಲಿಲ್ಲ. ಏನಕ್ಕೆ ಅಂತಂದರೆ ಅವರು ಆ ದೇಶದ ನಾಗರಿಕರು, ಅವರು ಆ ನೆಲದ ಕಾನೂನನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನೋದು ಗೊತ್ತಿರ್ತೈತೆ ಅವ್ರಿಗೆ. ಈಗ ಅದೇ ನಮ್ಮೂರು ಪಾರ್ಕಲ್ಲಿ ಏನಾದರೂ ಮಾಡಿದ್ರೆ ಪೊಲೀಸ್ನವ್ರಿಗೆ ಇಟ್ಕೊಂಡು ಹೊಡೆದ್ಬಿಡಿವನ ನಾವೆಲ್ಲ ಸೇರ್ಕೊಂಡು. ಅದಕ್ಕೆ ಏನಂತಂದರೆ ನಾವು ಯಾವುದೇ ಪ್ರವಾಸಿಗರು ಹೋದರೂ ವಿದೇಶಕ್ಕೆ ಹೋದಾಗ ಆ ನೆಲದ ಕಾನೂನಿಗೆ, ಆ ನೆಲದ ವ್ಯವಸ್ಥೆಗೆ ನಾವು ಗೌರವ ಕೊಟ್ಟು ನಡೆಯೋದು ಕಲಿಬೇಕು. ನಾವೆಷ್ಟೇ ದೊಡ್ಡವರಾದರೂ ಸುಧಾ ನಾವಲ್ಲೇನೂ ಮಾಡಲಿಕ್ಕಾಗಲ್ಲ. ಇದೇ ಬೆಲ್ಜಿಯಂ ದೇಶದೊಳಗೆ ನಮ್ಮ ರಾಜ್ಯದ ಘನ ಮುಖ್ಯಮಂತ್ರಿಗಳವರ ಮಗ ತೀರ್ಕೊಳ್ತಾರೆ, ಯಾರೇನೂ ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ನಾನು ಹೇಳೋದಿಷ್ಟೇ, ನಾವು ವಿದೇಶಿ ಪ್ರವಾಸ ಮಾಡಬೇಕಾದ್ರೆ ಅದು ನಮಗೇನು ಬಾಲಿ ಈ ಕಡೆ ಇಂಡೋನೇಷ್ಯಾ, ಮಲೇಷ್ಯಾ, ಥೈಲ್ಯಾಂಡ್, ಸಿಂಗಾಪುರ್ ಸ್ವಲ್ಪ ಕಾನೂನಿನ ಭಯ ಜಾಸ್ತಿ ಇರ್ತೈತೆ ಬಿಟ್ಟರೆ ಇವೆಲ್ಲ ನಮ್ಮ ದೇಶದೊಳಗೆ ಏನೋ ಟೂರ್ ಮಾಡ್ತೀವಿ ಅನ್ನೋ ಭಾವನೆ ಇರ್ತೈತೆ. ಅದು ಆಮೇಲೆ ಯುರೋಪ್ಗೆ ಹೋದಾಗ ವಿಪರೀತವಾದಂತಹ ದೇಶದ ಕಾನೂನುಗಳಿದ್ದಾವೆ. ಇನ್ನು ಅಮೇರಿಕಾ ದೇಶ ಅದು ಬೇರೆ ಥರದ್ದು. ಪ್ರವಾಸೋದ್ಯಮದಲ್ಲಿ is beautiful ಕಂಟ್ರೀಸ್ಗಳಂತಂತಂದರೆ ಯುರೋಪ್. ಸುಬೋಧ್ ನಮ್ಮ ಜೊತೆ ಅಂತ ನಿಮಗೆ ಗೊತ್ತಿದ್ರು, ನಮ್ಮ ಗೈಡ್ ಬಂದಿದ್ದರು ನಮ್ಮ ಬಸ್ನಲ್ಲಿ. ಸುಬೋಧ್ ಅಂತ ಭಾಳ ಅದ್ಭುತವಾದ ಒಬ್ಬ ಗೈಡ್. ನಮಗೆ ಒಂದು ನಾವು ಪುಣ್ಯ ಮಾಡಿದ್ದು ಏನಕ್ಕೆ ಅಂತ, ನಾನು ಯುರೋಪ್ ಪ್ರವಾಸ ಭಾಳ ಮಾಡಿದ್ರೂ ಈ ಥರ ಬೆಸ್ಟ್ ಗೈಡ್ ನಮ್ಗೆ ಸಿಕ್ಕಿರಲಿಲ್ಲ. ಒಂದು ಮಾತನ್ನು ಅವನು ಬಹಳ ಸರಿ ಹೇಳೋನು. ನಮ್ಮಲ್ಲಿ ಭಾಳ ಜನ ಹಿರಿಯರಿದ್ದರು, ನಮ್ಮ ಬಸವಣ್ಣನವ್ರಂತೂ ಭಾಳ ಅವರ ಶ್ರೀಮತಿಯವ್ರನ್ನ ಅವ್ರನ್ನ ಭಾಳ ಕೇರ್ಫುಲ್ಲಾಗಿ ನೋಡ್ಕೊಳ್ತಾ ಇದ್ದಂಥ ವ್ಯಕ್ತಿ. ಆ ಮನುಷ್ಯ ಅವನು ಮಾತಾಡಿ, ನಾನು ಹೇಳಿದ್ದನ್ನು ಫಾಲೋ ಮಾಡಿ ಫಾಲೋ ಮಾಡಿ ಪ್ರತಿನಿತ್ಯ ಅವನು ಹೇಳ್ತಾ ಇದ್ದದ್ದು ಅದನ್ನೇ. ಆದರೆ ನಮ್ಮದು ಅಜನ್ಮ ಸಿದ್ಧ ಆಗಿತ್ತು, ಅವ್ನು ಹೇಳಿದ್ದನ್ನು ವೈಲೇಟ್ ಮಾಡೋದೇ ನಮ್ಮ ಧರ್ಮ ಅಂತ. ಆದ್ದರಿಂದ ನಾವು ದಯವಿಟ್ಟು ಕಡೆಗೆ ಯಾವ ಪರಿಸ್ಥಿತಿಗೆ ಬಂತು ಅಂದರೆ ಬುದ್ಧಿ ತಮಗೆ ಹೇಳಲಿಲ್ಲ. ಫ್ರಾನ್ಸಲ್ಲಿ 4 ದಿವಸ ಕಳೀತು, ನನಗೂ ಹೇಳಿ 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 ಸಾಕಾಗೋಯ್ತು ಇವ್ರಿಗೆ. 20 ನಿಮಿಷ ಯೂರಿನ್ ರಿಸ್ಕ್ ಅಂತ ನಿಲ್ಲಿಸಿದ್ರೆ 1 ಗಂಟೆ ಮಾಡಲೇಬೇಕಾಗಿತ್ತು. ಕಡೆಗೆ ನಾನೇ ಸೆಕ್ಯೂರಿಟಿ ಗಾರ್ಡ್ ಆಗಿಬಿಟ್ಟೆ ಅತ್ತಗೆ. ಅಲ್ಲಿ ಕಾಯಿನ ಹಾಕಿ ಬಿಡೋತ್ತಾಗೆ ಕಡೆಗೆ 20 ನಿಮಿಷ ಅಂತ ಹೇಳಿ 10 ನಿಮಿಷದಲ್ಲಿ ಇವ್ರಿನ ಮುಗಿಸ್ಕೊಂಬಂದ್ಬಿಡೋರು. ಇಷ್ಟು ವಯಸ್ಸಾದವರು ಅಂತ ನೀವೇನು ಅನ್ಕೊಳಂಗಿಲ್ಲ ಬುದ್ಧಿ, ಎಲ್ಲ ಯುವಕರೇ, ಒಬ್ರಿಗಿಂತ ಒಬ್ರು ಫಾಸ್ಟ್ ಅವ್ರು ಇವ್ರುಗಳಲ್ಲಿ. ಬಟ್ ಏನು ಅಂತಂದರೆ ಇವ್ರಿಗೆ ಯಾರೂ ಗೈಡ್ ಮಾಡಿದೆ ನಾನು ಮಾಡೋದೇ ಮಾಡೋದು, ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಅಂತ. ಆದರೂ ಭಾಳ ಚಂದ ಖುಷಿಪಟ್ಟು ನಮ್ಮ ಪರಮೇಶ್ವರಣ್ಣ ಇರ್ಬೋದು, ನಮ್ಮ ಪ್ರಕಾಶ ಇರ್ಬೋದು, ಭಾಳ ಜನ ನಮ್ಮ ಎಲ್ರಿಗಿಂತ ವಿಶೇಷ ಅಂತ ನಮ್ಮ ರೇವಣ್ಣವರು ಭಾಳ ಅದ್ಭುತವಾದ ಕಲಾರಸಿಕರು. ಕನಿಷ್ಠ ಅವರ ಫೋನ್ನೊಳಗೆ ಒಂದು 10,000 ಹಾಡವೇನೋ ಹಳೆಯ ಸಿನಿಮಾ ಹಾಡುಗಳು. ಭಾಳ ಅದ್ಭುತವಾದಂತಹ ಒಂದು ನಾವೆಲ್ಲ ಪ್ರವಾಸವನ್ನು ಮಾಡ್ದೋ, ಆ ಖುಷಿಯ ಅನುಭವಗಳನ್ನು ನಾವೆಲ್ಲ ಕಟ್ಕೊಂಡು ಬಂದಿದ್ದೇವೆ. ನಮ್ಮೆಲ್ಲರ ಸೌಭಾಗ್ಯ ಏನಪ್ಪ ಅಂತಂತಂದರೆ, ಸಮರ್ಥ ಚಾಲಕನಿದ್ದಾಗ ಮಾತ್ರ ಬಸ್ ಓಡ್ತಾಯ್ತಂತೆ. ಈ ಪ್ರವಾಸದ ಸಮರ್ಥ ಚಾಲಕರು ಯಾರಪ್ಪ ಅಂತಂದರೆ ಪೂಜ್ಯ ಪಂಡಿತಾರಾಧ್ಯ ಮಹಾಸ್ವಾಮಿಗಳವರು. ಅವರ ಸಮರ್ಥ ಚಾಲಕದ ಕರ್ತೃತ್ವ ಶಕ್ತಿ ಇಲ್ಲದೆ ಇದ್ದಿದ್ದರೆ ನಾವ್ಯಾರೂ ಇಷ್ಟು ಪ್ರವಾಸ ಮಾಡಲಿಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಹಿನ್ನೆಲೆಯಾಗಿ ಪೂರ್ವಭಾವಿಯಾಗಿ ಒಬ್ಬ ನಿರ್ವಾಹಕನ ಕೆಲಸವನ್ನು ಮಾಡಿದಂಥವ್ರು ನಮ್ಮ ಸುರೇಶ್ರವರು. ಅವರ ಅದ್ಭುತವಾದಂತಹ ಶ್ರಮದ ಪ್ರತಿಫಲ ನಮಗೆ ಪ್ರವಾಸದಲ್ಲಿ ದೊರಕಿದೆ. ಅದರಲ್ಲಿ ಒಂದು ಅವರ ಆರೋಗ್ಯದ ಸ್ಥಿತಿ ವ್ಯತ್ಯಾಸವಾಗಿದ್ದು, ನಾನು ವೈಯಕ್ತಿಕವಾಗಿ ನಮ್ಮದು ಅವ್ರದ್ದು ಒಂಥರ ಅಣ್ಣ ತಮ್ಮದಿರ ಸಂಬಂಧ ಇದ್ದಂಗೆ ಭಾಳ ಜನಕ್ಕೆ ಅದು ಗೊತ್ತಿದೆ. ನಾನು ಸುರೇಶ್ ಅಣ್ಣವ್ರಿಗೆ ಹೇಳೋದಿಷ್ಟೇ, ಮನುಷ್ಯ ಬದುಕಿದ್ರೆ ಏನು ಬೇಕಾದರೂ ಸಾಧನೆ ಮಾಡಬಹುದು. ತಾವು ದುಡಿಯುವುದು ಮತ್ತು ವಿಪರೀತವಾದ ಓಡಾಟದ ಭರಾಟೆಯಲ್ಲಿ ತಮ್ಮ ಆರೋಗ್ಯವನ್ನು ತಾವು ನೋಡ್ಕೊಳ್ಬೇಕು. ಏನಕ್ಕೆ ಅಂದರೆ ತಮ್ಮ ತಂದೆಯವರ 10 ವರ್ಷಗಳ ಡಯಾಲಿಸಿಸನ್ನು ನೀವು ಕಣ್ಮುಂದೆನೇ ನೋಡಿದ್ದೀರಾ. ಅವ್ರಿಗೆ ಅದ್ಭುತವಾದ ಶ್ರೀಮತಿಯವರಿದ್ದರು, ಅಮ್ಮನವರು. ಅವರು ನಾನು ನೋಡಿದಾಗ ಭಾಳ ಖುಷಿ ಆಯಿತು. ಏನಕ್ಕೆ ಅಂತಂದರೆ 10 ವರ್ಷಗಳಿಂದ ಅವರೆಲ್ಲೂ ಹೋಗಿರಲಿಲ್ಲ, ಅವ್ರ ಯಜಮಾನರು ಆರೋಗ್ಯ ಕೆಟ್ಟಾಗ್ಲಿಂದ. ವಾರಕ್ಕೆ 3 ದಿವಸ ಡಯಾಲಿಸಿಸ್ ಆಗಬೇಕಾಗಿತ್ತು. ಅದೆಲ್ಲ ನಿಮ್ಮ ಕಣ್ಣ ಮುಂದೆ ನಿಮಗೆ ಕಂಡಿರೋದ್ರಿಂದ ನಾವು ಹೇಳೋದಿಷ್ಟೇ, ಪೂಜ್ಯರ ಮೊನ್ನೆ ಅಲ್ಲಿದ್ದಿದ್ದು ಎಲ್ಲೋ ನಿಮ್ಮ ತಂದೆಯ ಸ್ಥಾನದಲ್ಲಿ ಪೂಜ್ಯರವತ್ತಲ್ಲಿದ್ದರು ಅಂತ ನಾವಾದರೂ ಅಂದ್ಕೊಳ್ತೀವಿ. ಹಂಗೆ ನೀವು ಪಂಡಿತಾರಾಧ್ಯರನ್ನು ತಂದೆಯ ರೀತಿಯೇ ತಾವು ಪ್ರೀತಿಸ್ತೀರ. ಜೀವ ಕೊಡುವುದು ದೊಡ್ಡ ಕೆಲಸವಲ್ಲ, ಜೀವನವನ್ನು ತೋರಿಸುವುದು ದೊಡ್ಡ ಕೆಲಸ ಅಂತ ಮತ್ತೊಂದು ಬಾರಿ ನಿಮಗೆ ಜೀವನ ಸಿಕ್ಕಿದರೆ ಅದಕ್ಕೆ ಪೂಜ್ಯ ಪಂಡಿತಾರಾಧ್ಯರೇ ಕಾರಣ. ಏನಕ್ಕೆ ಅಂತಂದರೆ ಅವ್ರದ್ದು ರಿಪೋರ್ಟು ಮಿಸ್ ಆಗಿ ನಮಗೊಂದು ಗ್ರೂಪ್ಗೆ ಹಾಕ್ಬಿಟ್ಟಿದ್ರು ಸುರೇಶಣ್ಣ. ನಾನು ನಮ್ಮ ಅಪೋಲೋ ಹಾಸ್ಪಿಟ್ಲು ಡಾಕ್ಟರ್ ಶರತ್ ಅವ್ರಿಗೆ ಕಳಿಸಿದ್ದೆ. ಅವ್ರು ಫಸ್ಟು ಇಟಾಲಿಯನ್ ಲ್ಯಾಂಗ್ವೇಜಸಲ್ಲಿತ್ತು. ಬುದ್ಧಿ ನನಗೆ ಗೊತ್ತಿತ್ತು ಸ್ವಲ್ಪ, ನಾವೆಲ್ಲ ಟೆಕ್ನಾಲಜಿ ನೋಡಿದರೆ ಸರ್ ಗೂಗಲ್ ಟ್ರಾನ್ಸ್ಲೇಟ್ಗೆ ಹೋಗಿ ಇಟಲಿ ಟು ಇಂಗ್ಲೀಷ್ಗೆ ಹಾಕೊಳ್ಳಿ ಬರ್ತೈತೆ. ಅವ್ರು ಒಂದು ಮಾತನ್ನು ಹೇಳಿದ್ರು, ಅವ್ರಿಗೇನು ತಲೆಕೆಟ್ಟಾಯ್ತಂತ ಮನುಷ್ಯನಿಗೆ ಅಂತ ಕೇಳಿದ್ರು ನನಗೆ. ಯಾಕೆ ಸರ್ ಏನಾಯ್ತೈತೆ? ಆ ಮನುಷ್ಯ ಇಲ್ಲಿಗೆ ಜೀವಂತವಾಗಿ ಬರೋಲ್ಲ, ಡೆಡ್ ಬಾಡಿ ತೆಗೆದುಕೊಂಬರ್ಬೇಕಾಯ್ತದೆ ಆಪ್ರೇಷನ್ ಮಾಡಿಸ್ಕೊಳ್ಳದೆ ಇದ್ದರೆ. ನಾನು ಪೂಜ್ಯರಿಗೆ ಫೋನ್ ಮಾಡಿದೆ ನೆಕ್ಸ್ಟು, ಬುದ್ಧಿ ತಾವೇನು ಮಾಡ್ತಾರೋ ಏನೋ, ತಾವೊಬ್ಬರು ಮಾತು ಅವಯ್ಯ ಕೇಳ್ಬೋದು, ಇನ್ನು ಭಗವಂತ ಬಂದು ಕೆಳಗೆ ಭೂಮಿಗಿಳಿದು ಬಂದರು ಅವಯ್ಯ ನಮ್ಮ ಮಾತು ಕೇಳ, ನೀನ ಭಗವಂತ ಇಡೀ ತೋರಿಸು ಅಂತ ಕೇಳ್ತಾನೆ. ಅದ್ರ ಬದಲು ತಮ್ಮೊಬ್ಬರ ಕೈಲೈತೆ ಸುರೇಶ್ ಏನಾದರೂ ಜೀವ ಉಳಿಸೋ ಶಕ್ತಿ. ಬುದ್ಧಿಯವರು ಅಲ್ಲಿವರೆಗೂ ಭಾಳ ತಾಳ್ಮೆಲಿದ್ದರು. ಕಡೆಗೂ ಬುದ್ಧಿಯವರು ಒರಿಜಿನಲ್ ಹೆಡ್ ಮಾಸ್ಟರ್ ಕೆಲಸವನ್ನು ಪ್ರಯೋಗ ಮಾಡಿದ್ರು. ಶಿಸ್ತಿನ ವಿದ್ಯಾರ್ಥಿಯಾಗಿ ಮಾತು ಕೇಳ್ದೆ ಸುರೇಶ್. ಅಲ್ಲಿವರೆಗೂ ಯಾರ ಮಾತು ಕೇಳ್ತಿರ್ಲಿಲ್ಲ ಪಾಪ. ನಮ್ಮ ಸಿದ್ದು ಸರ್ ಇರ್ಬೋದು, ಅವರೆಲ್ಲ ಕಾಲು ಹಿಡ್ಕೊಳ್ಳೋದೊಂದು ಬ್ಯಾಲೆನ್ಸ್ ಇತ್ತು ಸುರೇಶ್ ಅಣ್ಣವ್ರದ್ದು, ನೀವು ಮಾಡಿಸ್ಕೊಳ್ಳಿ ಅಂತ. ಆ ಮಟ್ಟಕ್ಕೆ ಪಾಪ ಎಲ್ಲರೂ ಪ್ರಯತ್ನ ಪಟ್ಟು ಇವತ್ತು ನಮ್ಮ ಜೊತೆ ಸುರೇಶ್ರವರು ಬಂದಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಭಗವಂತ ಬಸವಾದೇಶ್ವರರು ನಿಮಗೊಂದು ಪುನರ್ಜನ್ಮ ಕೊಟ್ಟಿದ್ದಾರೆ. ಸಮಾಜಮುಖಿಯಾಗಿ ಸಮಾಜದ ವಿಚಾರಗಳಿಗೆ, ಸಮಾಜದ ಬೆಳವಣಿಗೆ ನಿಮ್ಮೆಲ್ಲರ ಕೊಡುಗೆ ಇರಲಿ. ಮಕ್ಕಳ, ನಿಮ್ಗೆ ಹೇಳೋದಿಷ್ಟೇ, ಚೆನ್ನಾಗಿ ಓದಿ ಚೆನ್ನಾಗಿ ದುಡೀರಿ.
ಸ್ವಂತ ಚಾರ್ಟೆಡ್ ಫ್ಲೈಟ್ ಇಟ್ಕೊಂಡು ಪ್ರವಾಸ ಮಾಡಂಗೆ ಬೆಳೀರಿ. ಏನಾದರೂ ನಮ್ಮ ಬುದ್ಧಿಯವರು ಇದ್ದರೆ ನಮ್ಮ ಬುದ್ಧಿಯವ್ರನ್ನ ಕರ್ಕೊಂಡು ಜೊತೆಲೆಲ್ಲ ಪ್ರವಾಸ ಮಾಡಿ. ಏನಕ್ಕೆ ಅಂತಂತಂದರೆ ಬುದ್ಧಿಯವ್ರು ಇವ್ರನ್ನೆಲ್ಲ ಕರ್ಕೊಂಡು ಪ್ರವಾಸ ಮಾಡವ್ರೆ, ನೀವೆಲ್ಲ ಚೆನ್ನಾಗಿ ಬೆಳೆದು ಬುದ್ಧಿಯವ್ರನ್ನ ಕರ್ಕೊಂಡು ನೀವೇ ಪ್ರವಾಸ ಮಾಡ್ಸಂಗೆ ನೀವೆಲ್ಲ ಬೆಳಿಬೇಕು. ಅದಕ್ಕೆ ಮೂಲ ಶಕ್ತಿ ಯಾವುದಪ್ಪ ಅಂದರೆ ಶಿಕ್ಷಣ. ನಾನು ಭಾಳ ಸರಿ ಹೇಳ್ತಾ ಇರ್ತೀನಿ, ಬಡತನದ ವಿರುದ್ಧ ಶಬ್ದ ಶ್ರೀಮಂತಿಕೆಯಲ್ಲ, ಬಡತನದ ವಿರುದ್ಧ ಶಬ್ದ ಶಿಕ್ಷಣವಾಗಿರಬೇಕು ಅಂತ. ಏನಕ್ಕೆ ಅಂತಂದರೆ ಶಿಕ್ಷಣವನ್ನು ಯಾವನು ಪಡೆದಿರ್ತಾನೋ ಅವನಿಗೆ ಬಡತನ ಜೀವನದಲ್ಲಿ ಬರೋಲ್ಲ. ಅಂತ ಶಿಕ್ಷಣವನ್ನು ನಿಮ್ಮ ಜೀವನಕ್ಕೆ ಪೂಜ್ಯರೆಲ್ಲ ಕೊಡ್ತಾ ಇದ್ದಾರೆ. ಅವರ ಕೃಪಾಶೀರ್ವಾದ ನಿಮ್ಮ ಮೇಲಿರಲಿ ಅಂತ ನಾನಾದರೂ ಬಸವಾದಿ ಶರಣರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಮ್ಮ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶರಣಾರ್ಥಿಗಳು.